How can peace impact our relationships? ಶಾಂತಿ ನಮ್ಮ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ರೋಮಾಪುರಕ್ಕೆ ಬರೆದ ಪತ್ರಿಕೆಯಲ್ಲಿ ಹನ್ನೆರಡನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ಈ ರೀತಿ ಇದೆ: ಎಲ್ಲ ಜನರೊಂದಿಗೆ ಶಾಂತಿಯಿಂದ ಜೀವಿಸಲು ನಿಮ್ಮಿಂದ ಸಾಧ್ಯವಾದಷ್ಟರ ಮಟ್ಟಿಗೆ ಪ್ರಯತ್ನಿಸಿರಿ. ಎಲ್ಲ ಜನರು ಅಂದ್ರೆ ಯಾರು? ಮೊದಲು ನಮ್ಮ ಕುಟುಂಬದವರು, ನಮ್ಮ ಜೊತೆಯಲ್ಲಿ ಜೀವಿಸುತ್ತಿರುವವರು. ಅವರ ಜೊತೆಗೆ ನಾವು ಯಾವತ್ತೂ ಪ್ರೀತಿಯಿಂದ ಇರಬೇಕು, ಶಾಂತಿ ಸಮಾಧಾನ ಕಾಪಾಡಬೇಕು. ನಮ್ಮ ಕುಟುಂಬದಲ್ಲಿ, ನಮ್ಮ ಮನೆಯಲ್ಲಿ, ಸಂಬಂಧಗಳಲ್ಲಿ ಪ್ರೀತಿ ಇರಬೇಕು. ಅವ್ರ ಜೊತೆ ನಾವು ಯಾವತ್ತೂ ಶಾಂತಿ ಸಮಾಧಾನದಲ್ಲಿರಬೇಕು. ನಮ್ಮ ಪಕ್ಕದ ಮನೆಯವ್ರ ಜೊತೆಗೆ ನಾವು ಶಾಲೆ ಕಾಲೇಜಿಗೆ ಹೋಗ್ತಾ ಇದ್ರೆ ಅಲ್ಲಿ ನಮ್ಮ ಫ್ರೆಂಡ್ಸ್ ಜೊತೆಗೆ, ಕ್ಲಾಸ್ಮೇಟ್ಸ್ ಜೊತೆಗೆ, ಟೀಚರ್ಸ್ ಜೊತೆಗೆ, ನಾವು ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಯಾರ್ಯಾರು ಇರ್ತಾರೋ ಅವ್ರ ಜೊತೆಗೆ. ಮತ್ತೆ ವಾಕ್ಯ ಹೇಳುತ್ತೆ ಎಲ್ಲ ಜನರೊಂದಿಗೆ ಅಂತ. ಅಂದ್ರೆ ನಮ್ಮ ವೈರಿಗಳ ಜೊತೆಗೆ ಕೂಡ, ನಮ್ಮ ಸಂಬಂಧಿಕರ ಜೊತೆಗೆ, ಪ್ರತಿಯೊಬ್ಬರ ಜೊತೆಗೆ ನಾವು ಶಾಂತಿ ಸಮಾಧಾನದಲ್ಲಿ ಇರಬೇಕು. ಮತ್ತೆ ವಾಕ್ಯ ಹೇಳುತ್ತೆ, ನಿಮ್ಮಿಂದ ಸಾಧ್ಯವಾದಷ್ಟರ ಮಟ್ಟಿಗೆ ಪ್ರಯತ್ನಿಸಿರಿ. ಪ್ರಯತ್ನಿಸಿರಿ ಅಂದ್ರೆ ಅರ್ಥ ಏನು? ಜವಾಬ್ದಾರಿ ನಮ್ದು. ನಮ್ಮಿಂದ ಜಗಳ ಶುರುವಾಗಬಾರದು. ನಾವು ಬೇರೆಯವರಿಗೆ ಬೈಬಾರದು, ಬೇರೆಯವರಿಗೆ ನೋವು ಮಾಡಬಾರ್ದು. ನಮ್ಮಿಂದ ಶುರು ಆಗ್ಬಾರ್ದು. ಸಾಧ್ಯವಾದಷ್ಟರ ಮಟ್ಟಿಗೆ ಸಮಾಧಾನ ಕಾಪಾಡಬೇಕು, ಶಾಂತಿ ಕಾಪಾಡಬೇಕು, ಎಲ್ಲರ ಜೊತೆಗೆ ಪ್ರೀತಿಯಿಂದ ಇರಬೇಕು. ನಮ್ಮ ಜವಾಬ್ದಾರಿ ಅದು. ನಾವು ಕಂಟ್ರೋಲ್ ಮಾಡ್ಕೋಬೇಕು ನಮ್ಮ ಕೋಪಗಳು. ಬೇರೆಯವ್ರ ಕೋಪ ಮಾಡ್ಕೋಬಹುದು. ಬೇರೆಯವ್ರ ಕೋಪ ನಮ್ಮ ಮೇಲೆ ಮಾಡ್ಕೊಂಡ್ರೆ ನಾವು ಅದಕ್ಕೆ ಸಮಾಧಾನದಲ್ಲಿ, ಶಾಂತಿಯಲ್ಲಿ ಅವ್ರ ಜೊತೆ ಮಾತಾಡಬೇಕು. ಯಾವಾಗಲೂ ಸಾಧ್ಯ ಇಲ್ಲ ಇದು. ಯಾಕೆಂದ್ರೆ ಕೆಲವ್ರಿಗೆ ಗಲಾಟೆ ಮಾಡಬೇಕು ಅಂದ್ರೇನೆ ಇಷ್ಟ ಇರುತ್ತೆ, ಬೇರೆಯವ್ರಿಗೆ ನೋವು ಕೊಡಬೇಕು ಅಂದ್ರೆ ಇಷ್ಟ ಇರುತ್ತೆ. ಅಂತ ಸಮಯದಲ್ಲಿ ಸಮಾಧಾನ ಶಾಂತಿ ಕಾಪಾಡಕ್ಕೆ ಸಾಧ್ಯವಿಲ್ಲ. ಆದ್ರೆ ನಮ್ಮಿಂದ ಶುರು ಆಗ್ಬಾರ್ದು. ಎಲ್ಲರ ಜೊತೆ ಶಾಂತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ವಾಕ್ಯ ಹೇಳುತ್ತೆ, ಪ್ರಯತ್ನಿಸಿರಿ. ಜವಾಬ್ದಾರಿ ನಾವು ತಗೋಬೇಕು. ಆದಷ್ಟು ಮಟ್ಟಿಗೆ ಶಾಂತಿ ಸಮಾಧಾನ ಪ್ರೀತಿಯಿಂದ ಎಲ್ಲರ ಜೊತೆ ಇರಬೇಕು. ನಾವು ಪ್ರಯತ್ನ ಪಡಬೇಕದು. ಜವಾಬ್ದಾರಿ ನಮ್ದದು. ನಾವು ಶುರು ಮಾಡಬಾರ್ದು, ಬೇರೆಯವ್ರಿಗೆ ನೋವು ಮಾಡಬಾರ್ದು. ನಾವು ಅದನ್ನು ಕಾಪಾಡ್ಕೋಬೇಕು. ಆದಷ್ಟು ಮಟ್ಟಿಗೆ ನಾವು ಸಮಾಧಾನ ಪ್ರೀತಿಯಿಂದ ಇರೋಣ. ಬನ್ನಿ ಪ್ರಾರ್ಥನೆ ಮಾಡೋಣ. ದೇವರೇ, ನಮ್ಮನ್ನು ಕ್ಷಮಿಸು.
ನಮ್ಮಿಂದ ಯಾರಿಗಾದರೂ ನೋವಾಗಿದ್ದರೆ, ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಇನ್ನೊಬ್ಬರಿಗೆ ಬೇಸರ ತಂದಿದ್ದರೆ ನಮ್ಮನ್ನು ಕ್ಷಮಿಸು ತಂದೆ. ಸದಾಕಾಲ ನಾವು ಇನ್ನೊಬ್ಬರ ಜೊತೆಗೆ ಶಾಂತಿ ಸಮಾಧಾನದಲ್ಲಿರಲು ನಮಗೆ ಸಹಾಯ ಮಾಡು ರಾಜ. ನಿನ್ನ ಪ್ರೀತಿ ನಮ್ಮೊಳಗಿರಲಿ, ನಿನ್ನ ಶಾಂತಿ ಸಮಾಧಾನ ನಮ್ಮೊಳಗಿರಲಿ. ಯೇಸು christನ ನಾಮದಲ್ಲಿ ಬೇಡುತ್ತಿದ್ದೇವೆ, ಆಮೆನ್.